ಈ ವೋಟ್ ಚೋರಿ ಪ್ರತಿಭಟನೆಯಲ್ಲಿ ರಾಜ್ಯದ ನಾಯಕರುಗಳು ಭಾಗಿಯಾಗಿದ್ರು. ಸಿಎಂ, ಡಿಸಿಎಂ ಆದಿಯಾಗಿ ಸಾವಿರ ಮಂದಿ ರಾಜ್ಯದಿಂದ ಪಾಲ್ಗೊಂಡಿದ್ರು. ಈ ವೇಳೆ ಕುರ್ಚಿ ಸುತ್ತಲಿನ ಚರ್ಚೆಗಳ ಬಗ್ಗೆಯೂ ಬಹಳ ಕುತೂಹಲ ಮೂಡಿತ್ತು. ಬನ್ನಿ, ಏನೇನಾಯ್ತು ದೆಹಲಿ ಬೆಳವಣಿಗೆ ಈ ರಿಪೋರ್ಟಲ್ಲಿ ನೋಡ್ಕೊಂಬರೋಣ.
ಐದು ವರ್ಷ ಪೂರೈಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಬಡವರ ಬಂಧು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ.
DK Shivakumar ಮುಖ್ಯಮಂತ್ರಿ ಮಾಡಬೇಕು, ಸಿದ್ದರಾಮಯ್ಯನ ಕೆಳಗಡೆ ಇಳಿಸಬೇಕು. ಸುಮ್ಮನೆ ನೆಪ ಮಾತ್ರಕ್ಕೆ ಅಲ್ಲಿ ವೋಟ್ ಚೋರಿ ವಿಚಾರವಾಗಿ ಹೋಗಿದ್ದಾರೆ.
ಅದು ಭೇಟಿ ಆಗೋದೇ ಅದೇನು ವಾಡಿಕೆ ಇರಲ್ಲ, ಅದೇನು ಬೇ ಹೋದಾಗ ಭೇಟಿ ಆಗೇ ಆಗ್ತಾರೆ.
ಯಾವುದೇ ರಾಜಕೀಯ ಚರ್ಚೆಗೆ ಅವಕಾಶನೇ ಇಲ್ಲ.
ಇಲ್ಲಿ ಯಾವುದೇ ಬೇರೆ ಚರ್ಚೆ ಮಾಡ್ಲಿಕ್ಕೆ ಯಾವ ಮುಖಂಡರುಗಳು ಸಿಗುವುದಿಲ್ಲ.
ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಸಿದ್ದರಾಮಯ್ಯ ಸಾಹೇಬರಿಗೆ, ಬಡವರ ಬಂಧು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ. ಐದು ವರ್ಷ ಪೂರೈಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಬಡವರ ಬಂಧು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ.
ಐದು ವರ್ಷ ಪೂರೈಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್.
ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ತಾರೆ. ಅವ್ರು ಹೋಗಿರೋದೇ ಅದಕ್ಕೆ. ಸುಮ್ಮನೆ ನೆಪ ಮಾತ್ರಕ್ಕೆ ಅಲ್ಲಿ ವೋಟ್ ಚೋರಿ ವಿಚಾರವಾಗಿ ಹೋಗಿದ್ದಾರೆ. ಅವ್ರದ್ದು ರಿಯಲ್ ಆಗಿರುವಂಥದ್ದು ಅಲ್ಲಿ DK Shivakumar ಮುಖ್ಯಮಂತ್ರಿ ಮಾಡಬೇಕು, ಸಿದ್ದರಾಮಯ್ಯನ ಕೆಳಗಡೆ ಇಳಿಸ್ಬೇಕು.
ಹೈಕಮಾಂಡ್ ಏನೋ ಮೀಟ್ ಆಗ್ತಾರೆ ಸಿ ಎಂ ಅವರು.
ಅದು ಭೇಟಿ ಆಗೋದೇ ಏನು ಅದೇನು ವಾಡಿಕೆ ಇರಲ್ಲ, ಅದೇನು ಬೇ ಹೋದಾಗ ಭೇಟಿ ಆಗೇ ಆಗ್ತಾರೆ. ಹ್ಞೂ
ಅಲ್ಲ, ವೋಟ್ ಚೋರಿ ಪ್ರತಿಭಟನೆ ಜೊತೆಗೆ ಹೈಕಮಾಂಡ್ ಭೇಟಿ ಆಗ್ತಾರೆ ಅನ್ನೋದು ಬಹಳ ಕುತೂಹಲ ಸರ್.
ಇಲ್ಲ, ನಮ್ಗೆ ಅವ್ರಿಗೆ ಅಲ್ಲಿ ಅಲ್ಲಿ ಟಿ ಪಿ ನಮ್ಗೆ ಗೊತ್ತಿಲ್ಲ, ವೋಟ್ ಚೋರಿ ಬಗ್ಗೆ ಮಾತ್ರ ಐಡಿಯಾ ಇದೆ.
ಯಾವುದೇ ರಾಜಕೀಯ ಚರ್ಚೆಗಳಿಲ್ಲ, ರಾಜಕೀಯ ವಿದ್ಯಮಾನ.
ಯಾವುದೇ ರಾಜಕೀಯ ಚರ್ಚೆಗೆ ಅವಕಾಶನೇ ಇಲ್ಲ. ನಾನು ಐವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನೋಡ್ತಾ ಇದ್ದೇನೆ. ಇಂಥ ಸಂದರ್ಭದಲ್ಲಿ ಏನೂ ಚರ್ಚೆ ನಡೆಯೋದಿಲ್ಲ.
ಮುಖ್ಯಮಂತ್ರಿಗಳು ಚೇಂಜ್ ಮಾಡೋದು, ಉಪಮುಖ್ಯ ಇವರ ಏನು ಇದು ಏನು ಅಧಿಕಾರದ ಚೇಂಜ್ ವಿಚಾರದಲ್ಲಿ ಯಾರೂ ಇಲ್ಲಿ ಬಂದವರಿಲ್ಲ. ಒಂದು ಹೋರಾಟದ ಇದಕ್ಕೋಸ್ಕರ ನಾವೆಲ್ಲರೂ ಬಂದಿದ್ದೀವಿ ಬಿಟ್ಟರೆ ಇಲ್ಲಿ ಯಾವುದೇ ಬೇರೆ ಚರ್ಚೆ ಮಾಡಲಿಕ್ಕೆ ಯಾವ ಮುಖಂಡರುಗಳು ಸಿಗೋದಿಲ್ಲ, ಯಾರ ಕೈಗೂ ಸಿಗಲ್ಲ ಅವರು.
ಬಡವರ ಬಂಧು ಮುಖ್ಯಮಂತ್ರಿ ಸಿದ್ದರಾಮಯ್ಯ.